ಕಾಣಿಸಲ್ಲ ಪಾಪ, ಕಾಣಿಸಲ್ಲ
ಕಲ್ಯಾಣಿ, ಇದು ಮಹಾ ಪವಿತ್ರ ದಿನ. ಭವದ ಬೆಂಕಿಯಲ್ಲಿ ಬಿದ್ದು ಬಾಯಿ ಬಿಡುತ್ತಿದ್ದ ಮಾನವ ಕೋಟಿಯನ್ನೇ ಮೇಲೆತ್ತಲು ಬಂದ ಕಾರಣಿಕ ಮಹಾಗುರು ಬಸವೇಶ್ವರನ ಹೃದಯದಲ್ಲಿ ಲಿಂಗಕ್ರಾಂತಿ ಮೂಡಿದ ದಿನ. ಅಂದು ಇಟ್ಟ ದಿಟ್ಟ ಹೆಜ್ಜೆಯು ಅಜರಾಮರವಾಗಿ ಉಳಿಯುವಂತಾಯಿತು. ಕಲ್ಯಾಣಿ, ಇಂದು ಕಲ್ಯಾಣ ಪಟ್ಟಣದಲ್ಲಿ ಸಂಭ್ರಮವೇ ಸಂಭ್ರಮ. ವಿಶ್ವಧರ್ಮ ಜಗದ್ಗುರುವಾದ ಆ ಮಹಾನುಭಾವನ ಬರವು ಜಗದ ಜನಕೋಟಿಗೆ ದೇವನ ಬರವು. ಪಾಪ ದೇವನನ್ನು ಕಾಣದೆ ದಿಕ್ಕೆಟ್ಟ ಜನಕ್ಕೆ ನೀನೇ ದೇವನೆಂದು ಮನಮುಟ್ಟಿ ಹೇಳಲು ಬಂದ ಮಹಿಮಾಗುರು ನಮ್ಮ ಬಸವಣ್ಣನವರು. ಆತ ಮಹಾಗುರುವಾಗಿದ್ದರೂ ಎನಗಿಂತ ಕಿರಿಯವರಿಲ್ಲ, ಶಿವಭಕ್ತರಿಗಿಂತ ಹಿರಿಯವರಿಲ್ಲ ಎನ್ನುವುದು ಆತನ ಮಹಾಮಂತ್ರ.
ಧನ್ಯ ಧನ್ಯ, ಇಂತಹ ಸದ್ಗುರುವನ್ನು ಪಡೆದ ನಾವೇ ಧನ್ಯರು. ಇವರ ಒಂದು ವಚನವನ್ನು ಅಳವಡಿಸಿಕೊಂಡರೂ ಸಾಕು, ಜೀವನ ಪಾವನವಾಗುವುದು.
ಜೀವನ ಪಾವನವಾಗುವುದು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲೂ ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ಆಹಾ, ಎಂತಹ ಉಪದೇಶ!
ಕಲ್ಯಾಣಿ, ಮಾನವನ ಬಾಳಿನುನ್ನತಿಗೆ ಸಪ್ತ ಸೂತ್ರಗಳನ್ನೊಳಗೊಂಡ ಇದೊಂದೇ ವಚನ ಸಾಕು ಕಲ್ಯಾಣಿ.
ಸ್ವಾಮಿ, ಅನುಭವ ಮಂಟಪಕ್ಕೆ ಹೋಗುವ ಸಮಯವಾಯಿತು. ಬೇಗನೆ ಪೂಜೆ ಮುಗಿಸಬೇಕಲ್ಲವೇ?
ಹೋ, ಅನುಭವಗೋಷ್ಠಿಯ ಸಮಯ ಸಮೀಪಿಸಿತಲ್ಲವೇ?
ಹಾ.
ಹ.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು.
ಹೋಯ್ತು ಹೋಯ್ತು, ನಾನು ಬಹುದಿನಗಳಿಂದ ಹೊಂಚು ಹಾಕಿ ಕಾದು ಕುಳಿತಿದ್ದ ಮಹಾಮಂತ್ರಿ ಪಟ್ಟವು ಕೈ ತಪ್ಪಿ ಹೋಯಿತು. ಆ ಮಾಯಾವಿ ಬಸವನು ಅದ್ಯಾವ ಜಾಲವನ್ನು ಬಿಚ್ಚಿದನೋ ತಿಳಿಯದು. ಕಂಚಿನ ಲಿಪಿಯನ್ನು ಓದಿ ನೋಡಿ ಸಿಂಹಾಸನದ ಎದುರಿನಲ್ಲಿ ಅಗಣಿತ ಸಂಪತ್ತನ್ನು ಅಗೆದು ತೋರಿಸಿ ಬಿಜ್ಜಳ ಮಹಾರಾಜರ ಮನವೊಲೈಸಿ ಮಹಾಮಂತ್ರಿಯ ಪಟ್ಟವನ್ನು ತನ್ನ ಕೈವಶ ಮಾಡಿಕೊಂಡನಲ್ಲ. ಅಯ್ಯೋ, ಈ ಅಪಮಾನದ ಸೇಡನ್ನು ನಾನು ಹೇಗೆ ತೀರಿಸಿಕೊಳ್ಳಲಿ? ಏ ಬಸವ!
ಮಹಾಮಂತ್ರಿ ಮಂಚಣ್ಣನವರಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಆ ಸಾಕು, ನಿಲ್ಲಿಸಿ ನಿಮ್ಮ ಕೆಟ್ಟ ಕೂಗನ್ನು. ನೀವೇನು ಅಪಹಾಸ್ಯ ಮಾಡ್ತಿರುವಿರೋ?
ಛೇ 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 ಛೇ, ಉಂಟೆ ಮಂಚಣ್ಣನವರೇ, ನಾವು ನಿಮಗೆ ಅಪಹಾಸ್ಯ ಮಾಡಿದ್ದೇವೆ. ಮಹಾಮುತ್ಸದ್ದಿಗಳು ಮಹಾಮಂತ್ರಿಗಳಾದ ಮಂಚಣ್ಣನವರಿಗೆ ನಮ್ಮಿಂದ ಅಪಹಾಸ್ಯವೇ?
ಅಲ್ಲದಿನ್ನೇನು? ಎಲ್ಲಿದೆ ಮಹಾಮಂತ್ರಿ ಪಟ್ಟ? ನೀವೇನು ನಿದ್ರೆಯಲ್ಲಿರುವಿರೋ?
ಛೇ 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 ಛೇ, ನಿದ್ರೆಯಲ್ಲಿಂದ ಬಂತು. ಕಳೆದು ಹೋದ ಮಹಾಮಂತ್ರಿಯ ಪಟ್ಟವನ್ನು ತಮಗೆ ಒದಗಿಸಿಕೊಡಲಿಕ್ಕೆಂದೆ. ನಿದ್ರೆ ಅಷ್ಟೇ ಯಾಕೆ, ಹಸಿವು ನೀರಡಿಕೆಗಳನ್ನೆಲ್ಲ ಬದಿಗೊತ್ತಿ ಪ್ರಯತ್ನಿಸುತ್ತಿರುವು.
ನಿಮ್ಮ ಪ್ರಯತ್ನವೆಲ್ಲ ಹೊಳೆಯಲ್ಲಿ ಒಣಸೆಣ್ಣು ಕಲಿಸಿದಂತೆ ಎಲ್ಲ ವ್ಯರ್ಥ.
ಅಯ್ಯೋ, ಅಷ್ಟು ಸಿಟ್ಟಾಗಿ ಮಾಡ್ತೀರಿ ಮಂಚಣ್ಣನವರೇ. ನಮ್ಮ ಪ್ರಯತ್ನ ಎಂದೂ ಹುಸಿಯಾಗದು. ನಮ್ಮ ಪ್ರಯತ್ನವೆಂದರೆ ಪಾತಾಳದಿಂದ ನೀರು ಪುಟ್ಟಿಸಿ ಆಕಾಶವನ್ನು ಅಯ್ಯಪ್ಪ ತೋರಿಸುವುದು. ಎತ್ರಿ, ಅಯ್ಯ ಮುಕ್ತಾಯ ಕೊಡ್ತೀನಿ, ಎತ್ರಿ.
ಇರಲಿ, ಆ ನಿಮ್ಮ ಕುಶಲ ಪ್ರಯತ್ನವಾದರೂ ಯಾವುದು?
ಮತ್ತಾವುದು ಅಲ್ರಿ, ಆ ಒಲೆಗೇರಿಯಲ್ಲಿ ಆ ಬಸವನ ಹೆಜ್ಜೆ ಗುರುತಿಸುವುದು.
ಹಾ, ಒಲೆಗೇರಿಯಲ್ಲಿ ಬಸವ?
ಹಾ, ಒಲೆಗೇರಿಯಲ್ಲಿ ಯಾಕ್ರಿ? ಒಲೆ ಮಾದಿಗರ ಮನೆ ಒಳಗಂತಾನೆ ತಿಳ್ಕೊರಿ.
ಏನ್ ಹೇಳುವಿರಿ? ಒಲೆ ಮಾದಿಗ ಮನೆಯಲ್ಲಿ ಬಸವನೇ?
ಹೌದೌದು, ಎಲ್ಲ ಹೊಲೆ ಮಾದಿಗರ ಮನೆಯ ಹೊಕ್ಕು ಅವರು ನೆಕ್ಕಿದ ಎಂಜಲ ಅಂಬಲಿ ರುಚಿ ನೋಡಿ ಆ ಹರಳನ ಮನೆಯಾಗ ನೂರಾರು ಕೀಳು ಕುಲದವರನ್ನು ಕೂಡಿಸಿಕೊಂಡು ಲಿಂಗ ಪೂಜೆ ಮಾಡ್ತಿದ್ದನ್ನ ಈ ಪಾಪಿ ಕಣ್ಣಿನಿಂದ ನೋಡಿ ಬಂದಿದ್ದೇನೆ ಮಂಚಣ್ಣನವರೇ.
ಇಂತಹ ಕುಲಗೇಡಿಯರು ಮಹಾಮಂತ್ರಿಯ ಪೀಠದಲ್ಲಿ ಕೂರಿಸುವುದೆಂದರೆ
ಅಪಚಾರ, ಅಪಚಾರ! ನಮ್ಮಂತ ಶ್ರೇಷ್ಠ ಕುಲದವರಿಗೆ ಅಪಮಾನ, ಪಂಡಿತರ ಅವಹೇಳನ. ಅಯ್ಯೋ!
ಹಾ, ಒಳ್ಳೆಯ ಆದೆಯನ್ನೇ ತೋರಿಸಿಕೊಡಿರಿ. ಇದೊಂದೇ ಒಂದು ಸೂತ್ರದಿಂದ ಆ ಬಸವನ ಮಹಾಮಂತ್ರಿ ಪೀಠವನ್ನು ಬುಡ ಮೇಲೆ ಮಾಡಿಸಿಡಬಲ್ಲೆ. ಎಲ್ಲ ಕುಲಹೀನ ಬಸವ, ಮಹಾ ಮುತ್ಸದಿಗಳಾದ ಪಂಡಿತರು ಈ ಮಂಚಣ್ಣನ ಮುಂದೆ ನಿನ್ನ ಆಟವೇ ನಡೆಯದು. ನಡೆಯಿರಿ. ಇಂದಿನ ರಾಜ್ಯಸಭೆಯಲ್ಲಿ ಈ ಹೇಸಿ ಪ್ರಸಂಗವನ್ನು ರಾಜರಿಗೆ ಮನಮುಟ್ಟುವಂತೆ ಮಾಡಿ ನಮ್ಮ ಕಾರ್ಯ ಸಾಧಿಸೋಣ. ನಡೆಯಿರಿ.
ನಡೀರಿ, ನಡೀರಿ.
ನಾವು ಮಾಡುವ ಕಾಯಕದಿಂದಲೇ ನಮ್ಮ ಸ್ವರೂಪದ ಅರಿವನ್ನು ಮಾಡಿಕೊಂಡು ಆಚರಿಸುತ್ತಾ ಆನಂದಿಸಬೇಕು. ಇದೇ ಸದ್ಗುರು ಬಸವೇಶನ ಉಪದೇಶ ಅಲ್ಲವೇ? ಅಂತೆಯೇ ಕಾಯಕವೇ ಕೈಲಾಸವೆಂಬ ಮಂತ್ರೋಪದೇಶ ಮಾಡಿರುವರು.
ಹೌದು, ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ.
ನಿಜ, ನಿಮ್ಮ ಮಾತು ಸತ್ಯ.
ಸದ್ಗುರುವಿನಿಂದ ಲಿಂಗ ಧರಿಸಿದ ಕಾಯವೆಲ್ಲ ಮಂಗಲಮಯ ಕೈಲಾಸ. ಇದೇ ಜಗದ್ಗುರು ಬಸವೇಶ್ವರನ ದಿವ್ಯ ಉಪದೇಶ.
ಕೈಲಾಸ, ಕಾಯಕವೇ ಕೈಲಾಸ, ಎಂತಹ ಮಹಾಮಂತ್ರವಿದು! ಇದೇ ಮಂತ್ರವನ್ನಾಧರಿಸಿ ಅಗಣಿತ ಶರಣರು ತಮ್ಮ ಕಾಯಕದಲ್ಲಿಯೇ ನಿಜದ ನಿಲುವನ್ನು ಗುರುತಿಸಿಕೊಂಡು ಸಚ್ಚಿದಾನಂದ ಲಿಂಗ ಸುಖದಲ್ಲಿ ಓಲಾಡುತ್ತಿರುವರು.
ಇದಕ್ಕೆಲ್ಲ ಕಾರಣ ತಂದೆ ಬಸವಣ್ಣನವರಲ್ಲವೇ?
ಮತ್ತಾರು, ಪೂಜ್ಯ ಜಗದ್ಗುರು ಬಸವಣ್ಣನವರೇ ಇದಕ್ಕೆಲ್ಲ ಕಾರಣ. ಸಹಸ್ರಾರು ವರ್ಷಗಳಿಂದ ಹೊಲೆಯ, ಮಾದಿಗ, ಡೋಹರ, ಸಮಗಾರರೆಂದು ಊರಿಂದ ದೂರ ತಳ್ಳಿ ಮೆಟ್ಟಿಗಿಂತಲೂ ಕೀಳಾಗಿ ಕಾಣುತ್ತಿದ್ದ ನಮ್ಮನ್ನ ಮುಟ್ಟಿ ಅಪ್ಪಿ ಆಲಂಗಿಸಿ ಅಯ್ಯ, ಅಣ್ಣ, ಅಪ್ಪ ಎಂದು ತನ್ನ ಹೃದಯದಲ್ಲಿ ಇಂಬಿಟ್ಟುಕೊಂಡ ತಂದೆ ಬಸವಣ್ಣನನ್ನು ನಾವೆಷ್ಟು ಕೊಂಡಾಡಿದರೂ ಕಡಿಮೆಯೇ. ನಮ್ಮೆಲ್ಲರ ಜೀವವು ಆ ಮಹಾಜ್ಯೋತಿಗೆ ಬಾಗಿ ನಡೆಯುವುದೇ ಸುಲಭೋಪಾಯ. ಆಹಾ, ನಮ್ಮ ಕರ್ಣಗಳೆಂದು ಪವಿತ್ರವಾದವು. ಬಂಧುಗಳೇ, ಬಸವಣ್ಣನವರು ಇದೇ ಮಾರ್ಗದಲ್ಲಿ ಬಂದಂತೆ ಕಾಣುವುದು. ಇದು ನಮ್ಮೆಲ್ಲರ ಭಾಗ್ಯವೇ ಸರಿ. ಅಗೋ, ಬಸವಣ್ಣನವರು ತೀರಾ ಸಮೀಪಕ್ಕೆ ಬಂದರು. ನಾವೆಲ್ಲರೂ ಅವರಿಗೆ ಜೈಕಾರ ಹಾಕೋಣ. ಬಸವೇಶ್ವರರಿಗೆ, ಪತಿತ ಪಾವನ ಮೂರ್ತಿಗೆ, ಬಸವೇಶ್ವರರಿಗೆ, ಪತಿತ ಪಾವನ ಮೂರ್ತಿಗೆ, ಬಸವೇಶ್ವರರಿಗೆ, ಪತಿತ ಪಾವನ ಮೂರ್ತಿಗೆ, ಬಸವೇಶ್ವರರಿಗೆ, ಪತಿತ ಪಾವನ ಮೂರ್ತಿಗೆ.
ಜಯವಾಗಲಿ! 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 ಜಯವಾಗಲಿ!
ಓ ಕರುಣಾಳು ಶಿವನೇ, ಭಕ್ತ ಬಾಂಧವ ಗುರುವೇ, ಪಾವನ ಮೂರ್ತಿಯೇ, ತಂದೆ ಬಸವೇಶ, ಶರಣಾರ್ಥಿ.
ಆಹಾ, ಜಂಗಮ ಲಿಂಗವೇ, ಎನ್ನ ಎತ್ತಪ್ಪ ಹರಳಯ್ಯ ತಂದೆ, ಶರಣು ಶರಣು ಶರಣಾರ್ಥಿ ತಂದೆ.
ಹಾ, ಶರಣಾರ್ಥಿ, ಶರಣು ಶರಣಾರ್ಥಿ. ಶಿವ ಶಿವ, ಕೆಟ್ಟೆ ಕೆಟ್ಟೆ ಬಸವ ಗುರುವೇ, ಇದೇನು ಮಾಡಿದಿರಿ ತಂದೆ? ನಾನು ಒಂದು ಸಲ ಶರಣು ಎನ್ನಲು ವಿಶ್ವ ಪೂಜ್ಯರಾದ ತಾವು ಎನಗಿಂತಲೂ ಒಂದು ಶರಣು ಹೆಚ್ಚು ಹೇಳಿ ಮುನ್ನಡೆದು ಬಿಟ್ಟಿರಿ. ಆ ಗುರುಭಾರವನ್ನು ಇಳಿಸಿಕೊಳ್ಳಲು ನಾನು ಏನು ಮಾಡಲಿ? ಎಲ್ಲಿಗೆ ಹೋಗಲಿ? ಯಾರ ಮೊರೆ ಹೋಗಲಿ? ತಂದೆ ಬಸವೇಶ, ಸದ್ಗುರುವೇ, ಶರಣಾರ್ಥಿ.
ಕುಡ್ದು ಹೋಗ್ತಿದ್ದೆ, ಅದನ್ನೂ ಬಿಡಿಸಿದ. ಶನಿವಾರ ಹನುಮಂತಗ್ ನಡ್ಕೊತಿದ್ದೆ, ಅದಕ್ಕೂ ಅಡ್ಡಿ ಮಾಡ್ದ. ಈಗ ನಾಗಪ್ಪ ಹಾಲರಿಬೇಡಂದು ಬಾಯಿ ಬಂದಂಗೆ ಬೈತಾನಲ್ರೇ ಯವ್ವ. ಇದ್ರ ಕಾಲಾಗ ಸಾಕ್ ರಾತ್ರಿ ಎಲ್ಲ ಜಗಳನೇ ಜಗಳ. ಹಾ, ಏನೇ ಆಗ್ಲಿ ಗಡಾನ ಹೋಗಿ ನಾಗಪ್ಪ ಹಾಲನ್ನು ಬರ್ತೀನಿ.
ನಿಲ್ಲ ಜರ ಎಲುಗೋ ಡಂಕ್ ನಕಣ ಡಂಕ್ ನಕಣ ಡಂಕ್ ಅಂತ ಜೋರ ತಿರುಗಿದ್ರೆ ಆದ್ರೆ ನನ್ನ ಕೈಯಾಗ ಹಿಡಿದಿರೋದು ಮತ್ತೆ ಕಣ್ಣ ಮುಚ್ಚಲ ಆಟ ನಡೆಸಿ ಅಂದೆ.
ನಾನು ಆಟ ನಡೆಸಿ ಮಹಾರಾಯ. ಅಲ್ಲಿ ಪರ್ಸುಗಡ್ಡಿ ಹತ್ರ ಯಾರೋ ಒಬ್ರು ದೊಡ್ಡ ಮುತ್ಯಾರ್ ಬಂದಾರಂತ.
ಅದಕ್ಕ
ಅದಕ್ಕ ಅವ್ರ ಪೂಜಾಕ ಹೂವು ಪತ್ರಿ ಒಂದಿಷ್ಟು ಹಾಲು.
ಆ ಬಾ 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 ಏನ್ ಬೇಕಿತ್ತಪ್ಪ? ಅಲ್ಲ, ಇಟೋನ್ ಚಂದ ಸುಳ್ಳು ಹೇಳೋದು ಎಲ್ಲಿ ಕಲ್ತ್ಕೊಂತೀನಿ? ಲೇ ಗುರ್ಲಿಂಗಿ, ನನ್ನ ಹತ್ರ ನೀನು ಬಾರ ಬಂಗಾರ ಜಾದು ಏನು ನಡೆಯೋದಿಲ್ಲ, ಕರ ಹೇಳ ಮತ್ತ.
ಅಯ್ಯ ಮಾರಾಯ, ನನ್ನ ಮ್ಯಾಲ ಇದ್ಯಾಕ ಸಂಶಯ ಮಾಡ್ತೀಯ ಅಂತೀನಿ.
ಏ, ಗುರ್ಲಿಂಗಿ, ನೀನು ಎಲ್ಲಿ ಹೊಂಟೆ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತೈತಿ. ಅಲ್ಲ, ಆ ಹೋರಿ ಕೈ ಹಾಲು ಇದ್ದಂಗ ಎಲ್ಲ ಹಾಲು ಹಿಂಡ್ಕೊಂಡ ಕಲ್ಲು ಹಾಕು ಸುರಿ ಹಾಕೊಂಡಿನಲೇ. ನಿನ್ನ ನಿನ್ನ ಮೈ ಮೇಲೆ ಚರ್ಮ ಸುರಿ ಕೊಡ್ತೀನಿ ಲೇಟ್ ಬಿಡು ಸುಮ್ಮ ತಂಗಿರ.
ಏ ಬಿಡಲ್ಲ ಹುಚ್ಚೋಣ್ಯ, ಏ ಬಿಡಲ್ಲ ನಿಮ್ಮ ಅಮ್ಮನ.
ಏ ಬಿಡ ನಿಮ್ಮ ಏ ಕರ್ಗಿಟ್ಟಿ ಬಿಡ.
ಏ ಕರಿಯ, ನಿನ್ ಕೈಗೆ ಕರಿನಾಗ್ರಾವ್ ಹರಿಲಿ.
ಆಹಾ, ನೀ ಬೆಳ್ಳಗದರ ನೀ ಬಿಡನಾಗಲಿ ಬಿಡ ನಿಮ್ಮ.
ಹಾ ಬಾ ಬಾರೋ ಬಡಕ, ತಮ್ಮಿದ್ರ ಒಂದ್ ಮಗನ್ ಪಡ್ಕ.
ನೋಡ್ರಿ ನೋಡ್ರಿ, ಕೊಳ್ಳ ಲಿಂಗ ಕಟ್ಟಿ ಮಳ್ಳಿ ಹೆಂಗ್ ಮಾತಾಡ್ತಾರೆ ಗಿಮಿಟಿಗ್ಲಾಡಿ.
ಇರ್ಬೇಕಾದಲ್ಲಿ ಕಣ್ಣಿಲ್ಲ, ನನಗೆ ಸರಿಯಾದ ಗಂಟಿಲ್ಲ.
ಎಷ್ಟು ಮಾತಾಡ್ತಿ ಬಿಡ ನಿಮ್ಮ ಏ ಬಿಡ ನಿಮ್ಮ ನಿನ್ ಬಾಯಿ ಮಾತಿಗೆ ಹಾದಿಗೆ ಬರೋಲ್ಲ ನೀನು.
ಏ ಬಿಡಲ್ಲ ಹುಚ್ಚೋಣ್ಯ, ಏ ಬಿಡಲ್ಲ ನಿಮ್ಮ ಅಮ್ಮನ.
ನಾಲ್ಕು ಕೆಟ್ಟ ಬಿದ್ದ ಮೇಲೆ ಹಾದಿ ಬರ ಕೆಟ್ಟಲೆ.
ಅಯ್ಯೋ, ಹೊಡಿತಾನ್ರೋ, ಸಾಯ್ತಾನ್ರೋ, ಹೊಡಿತಾನ್ರೋ,
ಏ ಕೊಂದು ಬಿಡ್ತೀನಿ ಓರಿ ಮತ್ತೆ ಪ್ರಾಣ ತೆಗಿತೀನಿ ಮತ್ತೆ ನಿನ್ ತುತ್ತಿಗೆ ಕೊಂದು ಬಿಡ ಬಿಡ.
ಬಿಡೋಣ.
ಯಾರ? ಓ ಶೀಲಣ್ಣ ನೀನ? ನೋಡ್ ಶೀಲಣ್ಣ ಇವಳ ಆಟನ
ಅಕ್ಕ, ನೀನೇನ್ ಮಾಡ್ದೇವ?
ನೋಡಪ್ಪ, ಇವತ್ತು ನಾಗರ ಪಂಚಮಿ ಹಬ್ಬ ಅಂತ ನಾಗಪ್ಪಗ ಹಾಲರೆ ಕೊಂಡಕಿನ ಹಿಡಿದು ನಿಲ್ಸಿ ಹೊಡೆಯಕ್ ಬಂದ ಶೂರ.
ಹೊಡೆಯದ್ರ ನಾಯಿ ಬಿಡಿ ಶೀಲಣ್ಣ ಹೊಡೆಯದ್ರ ವರ್ಷ ಸೀಳ್ ಬಿಡ್ತೀನಿ ಮತ್ತ.
ಸುಮ್ನಿರೋಣ.
ಇದೇನು ಅಕ್ಕ, ಅಂಗದ ಮೇಲೆ ಲಿಂಗವನ್ನು ಧರಿಸಿ ಈ ಅನಾಚಾರ ಮಾಡುವುದೇ? ಚೇಚೆ, ಇದು ಲಿಂಗವಂತರ ನಡೆಯಲ್ಲ. ನೀನು ಅನುಭವ ಮಂಟಪಕ್ಕೆ ಬಂದಂತೆ ಕಾಣುವುದಿಲ್ಲ.
ಚೇಚೆ ಅಂತ ಹತ್ರ ಇವಳು ಬಂದಾಳಪ್ಪ. ಇವಳು ಹೋಗೋ ಜಾಗನ ಬೇರೆ ಅದವ. ಪಂಚಾಂಗ ಹೇಳೋರ್ ತಕ, ಮಕ್ಕಳು ಕೊಡೋರ್ ತಕ, ತಂತ್ರ ಮಂತ್ರ ತಾಯ್ತ ಕೊಡೋರ್ ತಕ ಹೋಗಾಡಿಕೆ ಮಿಟುಕ್ಲಾಡಿ.
ಅಕ್ಕ, ಇದೇ ಅನಾಚಾರ, ಇದೇ ಅಜ್ಞಾನ. ಕೇಳು, ಕಲ್ಲ ನಾಗರ ಕಂಡರೆ ಹಾಲನ್ನೆರೆ ಎಂಬರು, ದಿಟವ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಣ್ಣುವ ಜಂಗಮ ಬಂದರೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವಿಡಿವರು. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನ ಮಾಡಿದರೆ ಕಲ್ಲ ತಾಗಿದ ಮಿಟ್ಟಿಯಂತ ಪರಯ್ಯ.
ಆಹಾ, ಎಂತ ಮಾತಾಡ್ದಪ್ಪ ಶೀರಣ್ಣ. ಇಲ್ಲಿ ಕೇಳೆ, ಕಲ್ಲಾವ ಕುಣಿಸವಳೆ. ಇಲ್ಲಿ ಉಣ್ಣು ನಿಜವಾದ ಜಂಗಮ ದೇವರ ಬಂದಾನ ಕುಣಸು. ಆ ನಿಜವಾದ ಲಿಂಗ ಕುಣಸಂಗ ಆಗ್ತೈತಿ ಮಂಗ್ಯನ್ ಮಗಳ.
ಹಿಂದ್ಗಡೆ ಇದ್ದಾರೆ.
ಉಣ್ಣುವ ದೇವನಿಗೆ ಉಣಿಸದೆ ಉದಾಸೀನ ಮಾಡಿ ಕಲ್ಲಿಗೆ ಉಣಿಸುವುದೆಂದರೆ ಎಂತಹ ಮೂರ್ಖತನ, ಎಂತಹ ಬಾಲಬುದ್ಧಿ.
ಅಯ್ಯ, ಮತ್ತೆ ದುನಿಯಾ ಜನ ಎಲ್ಲ ಹಿಂಗ ಮಾಡ್ತಾರಲ್ಲ.
ಇಲ್ಲಿ ಕೇಳೆ ಗುರುಲಿಂಗಿ, ಅವರೆಲ್ಲ ಮೂರ್ಖರು. ಕಲ್ಲು ಪೂಜೆ ಮಾಡೋರು ಕಲ್ಲ ಹಾಕ್ತಾರ, ಮರ ಪೂಜೆ ಮಾಡೋರು ಮರ ಹಾಕ್ತಾರ, ಮಣ್ಣು ಪೂಜೆ ಮಾಡೋರು ಮಣ್ಣ ಹಾಕ್ತಾರ.
ಅದರಂತೆ ಲಿಂಗ ಪೂಜೆ ಮಾಡುವವರು ಲಿಂಗವೇ ಆಗ್ತಾರೆ.
ಆಹಾ, ಎಂತ ಮಾತಾಡ್ದಪ್ಪ ಶಿರಣ್ಣ.
ಏನಪ್ಪ ಶಿವಲಿಂಗ, ಏನ ನಡ್ಸಿದಿ?
ನೋಡ್ರಿ ಪಂಡಿತ್ರೆ, ಇವತ್ತು ನಾಗರ ಪಂಚಮಿ ಹಬ್ಬ ಅಂತ ನಾಗಪ್ಪ ಹಾಲೆರೆ ಕೊಟ್ಟಕಿನ ಹಿಡಿದು ಒಡೆಯಕ್ ಬಂದ್ರ ಗೂಳ.
ಹೊಡಿಯೋದಲ್ಲ ನಿನ್ನ ಮೂಡಿಗ.
ಏ ಹುಚ್ಚ, ಹಿಂಗ್ಯಾಕ್ ಮಾಡ್ತೀಯ? ತಲೆಗಿಲಿ ಕೆಟ್ಟತ್ತೆ ಮತ್ತ? ಬೆಳ್ಳಿ ಬಂಗಾರ ನಾಗಪ್ಪನ್ ಮಾಡ್ಸಿ ನಮ್ಮಂತವ್ರಿಗೆ ದಾನ ಕೊಡ್ಬೇಕಾದಿತ್ತು. ಹೌದು, ಇದನ್ನೆಲ್ಲ ಯಾಕೆ ತುಂಬಿದ್ದು ನಿನ್ ತಲ್ಯಾಗ?
ಇದನ್ನ ಮತ್ತೊಬ್ರು ಹೇಳ್ಬೇಕಾ? ಚಿಕ್ಕ ಮಕ್ಳಿಗೂ ಕೂಡ ತಿಳಿಯುತ್ತೆ ಕಲ್ಲಿಗೆ ಹಾಲೆರೆದರೆ ಕುಡಿಯುವುದಿಲ್ಲವೆಂದು.
ಅಬಾ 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 ಅಬಾ. ಇವ ಯಾರಪ್ಪ? ಇವ್ಟುದ್ದಾದನ ಚೋಟುದ್ದ ಮಾತಾಡ್ತಾನ. ಅಲ್ಲಲ್ಲ, ಚೋಟುದ್ದಾದನ ಊಟುದ್ದ ಮಾತಾಡ್ತಾನ. ಏನರೇ, ನೀ ಯಾರ ಮಗನ?
ನಾನ್ ದೇವರ ಮಗ.
ಆ? ದೇವರ ಮಗ? ತಂದೆ ತಾಯಿ ಬಂಧು ಬಳಗ ಯಾರಿಲ್ವೇನ ಪರದೇಶಿ?
ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ದೇವರೇ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಎಂಬ ಬಸವ ಗುರುವಾಣಿಯನ್ನು ತಾವು ಕೇಳಿದಂತಿಲ್ಲ. ನಾನು ಶಿವಶರಣ ಅರಳಯ್ಯನವರ ಮಗ ಶೀಲವಂತ.
ತೂ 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 ತೂ, ಛೇ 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 ಛೇ, ಎಂತ ಅನ್ಯಾಯವಪ್ಪ! ನಮ್ಮಂತ ಶ್ರೇಷ್ಠ ಕುಲದವರ ಮುಂದೆ ಇಷ್ಟು ಹತ್ತಿರ ನಿಂತು ಎಷ್ಟು ಧೈರ್ಯವಾಗಿ ಮಾತಾಡ್ತೀಯೋ ಸಮಗಾರ!
ನಾಲಿಗೆ ಬಿಗಿ ಹಿಡಿದು ಮಾತಾಡ್ರಿ. ನಿಮಗೆ ಇಲ್ಲಿ ಹಂಗ ಕಾಣಿಸುವುದಿಲ್ಲವೇನು? ಕುಲಮದ, ಐಶ್ವರ್ಯ ಮದ, ಅಧಿಕಾರ ಮದದಲ್ಲಿ ಕುರುಡಾದ ನಿಮ್ಮ ಕಣ್ಣುಗಳಿಗೆ ಪಾಪ ಹೇಗೆ ಕಾಣಿಸಿತು?
ಲೇ ಸಮಗಾರ, ಇಷ್ಟು ಮೇಲೆ ಬರ್ತೀಯಾ? ನಿನ್ ಕಣ್ ಕಿತ್ತು ಭೂಮ್ಯಾಗ ಭೂಮ್ಯಾಗ ಊತ ಮಗನ.
ಏ ಪಂಡಿತ, ಅಲ್ಲಿ ಬಿಗಿಡ್ದು ಮಾತಾಡು, ಇಲ್ಲಕಂದ್ರ ನನ್ ತಲೆ ತಲೆ ಕೆಡ್ತದ ನೋಡು ಮತ್ತ.
ಮಗನೇ ಅನ್ನಲಿಕ್ಕೆ ನಾಚಿಕೆ ಆಗುವುದಿಲ್ಲವೇನು? ಯಾರು ಹೊಲೆಯ, ಯಾರು ಸಮಗರ, ಯಾರು ಮಾದಿಗ? ಕೊಲ್ಲುವವನೇ ಹೊಲೆಯ, ಹೊಲಸು ತಿಂಬುವವನೇ ಮಾದಿಗ. ಇದೇ ಬಸವ ಗುರುವಿನ ನಿರ್ಣಯವಾಣಿ.
ಏ, ಎಷ್ಟು ಸೊಕ್ಕಿಲ್ ಮಾತಾಡ್ತೀಯ ಸಮಗಾರ!
ಬಸವ, ಬಸವ,
ಸಾಯಿ ಮಗನೇ.
ಎಲ್ಲ ರಾಜರ ಮನೆ ಕಾಯ ನಾಯಿ, ನೀನ್ ಕಾಲು ಮುರ್ದಲೇ ಮಗನ. ಲೇ, ಲೇ ಪಂಡಿತ, ಲೇ.
ಬಸವ, ಬಸವೇಶ, ಬಸವ ಗುರುವೇ, ಬಸವ ತಂದೆ.
ಶೀರಣ್ಣ, ಶೀರಣ್ಣ, ಹೇಳಪ್ಪ, ಹೇಳು.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣಾರ್ಥಿ, ಶರಣು ಶರಣಾರ್ಥಿ.
ಸ್ವಾಮಿ, ಸ್ವಾಮಿ, ಅದೇನೋ ಬಡಬಡಿಸಿದ್ದೀರಲ್ಲ, ಏನದು? ಏನಾಯ್ತು?
ಸಂಘದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಸರ್ಕಾರಿ ನೌಕರರಿಗೆ ವೃತ್ತಿ ರಂಗಭೂಮಿಯನ್ನ ಪರಿಚಯಿಸುವುದರ ಜೊತೆಗೆ ಸಾಮಾಜಿಕವಾಗಿರ್ತಕ್ಕಂಥ ಮತ್ತು ಸಾಂಸ್ಕೃತಿಕವಾಗಿರ್ತಕ್ಕಂಥ ಮನೋಭಾವನೆಯನ್ನ ಹೆಚ್ಚಿಸ್ತಕ್ಕಂಥ ಕಾರ್ಯ ಇದು. ಆ ಹಿನ್ನೆಲೆಯಲ್ಲಿ ಇವತ್ತು ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ನಮ್ಮ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ ಸದ- ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಶರೀಫ್ ಸಾಹೇಬ್ರೆ, ಹಾಗೆಯೇ ಪ್ರಧಾನ ನಮ್ಮೆಲ್ಲರಿಗೂ ನಮ್ಮ ಕಾರ್ಯನಿಮಿತ್ತ ಅನೇಕ ಒತ್ತಡಗಳಲ್ಲಿ ಬದುಕ್ತಾ ಇದ್ದಾರೆ. ದಿನನಿತ್ಯ ಬೆಳಿಗ್ಗೆ ಕಚೇರಿಗೆ ಹೋದ್ರೆ, ಶಾಲೆಗೆ ಹೋದ್ರೆ ತಮ್ಮ ಕಚೇರಿಯ ಒತ್ತಡದಲ್ಲಿ ಬದುಕಿ ಸಾಯಂಕಾಲ ಮನೆಗೆ ಬಂದಾಗ ವಿಶ್ರಾಂತಿಗಾಗಿ ವಿರಮಿಸುವಂತ ಸಂದರ್ಭದಲ್ಲಿ ಒಂದಷ್ಟು ಮನೋರಂಜನೆ ಅವರಿಗೆ ಸಿಗಬೇಕಾಗಿದೆ. ಅಟ್ಲೀಸ್ಟ್ ಒಂದು ತಿಂಗಳಿಗಾದ್ರೂ ಇಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೌಕರ ಪರವಾಗಿ ನಡೆದಾಗ ಅವರಿಗೆ ಮಾನಸಿಕವಾಗಿರ್ತಕ್ಕಂಥ ಸಂತೋಷ ಮತ್ತು ಖುಷಿ ಕ- ಹೆಚ್ಚಾಗಿ ಅವರಿಗೆ ಮುಂದೆ ಬದುಕಿನಲ್ಲಿ ಅನೇಕ ಜಂಜಾಟಗಳ ನಡುವೆ ಈ ಬಿ ಪಿ ಶುಗರ್ ಅಂತಕ್ಕಂಥ ಕಾಯಿಲೆಗಳು ಸಹ ಕಡಿಮೆ ಆಗ್ತವೆ ಅಂತಕ್ಕಂಥದ್ದು ಅನೇಕ ಸಂಶೋಧನೆಗಳ ಹಿನ್ನೆಲೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಸರ್ಕಾರಿ ನೌಕರರ ಸಂಘದ ಪರವಾಗಿ ಈ ವೃತ್ತಿ ರಂಗಭೂಮಿಯ ಕಲಾವಿದರು ನಿನ್ನೆ ದಿವಸ ನನಗೆ ಕರೆ ಮಾಡಿದ್ರು, ನೀವು ಹರಪನಹಳ್ಳಿಯಲ್ಲಿ ಒಂದು ನಾಟಕವನ್ನು ಆಡಬೇಕು, ಯಾವ್ದು ಆಡಬೇಕು, ಸಾಂಸ್ಕೃತಿಕವಾಗಿರ್ತಕ್ಕಂಥ ನಾಟಕದಲ್ಲಿ ಯಾವ್ದು ಆಯ್ಕೆ ಆಯ್ಕೆ ಮಾಡ್ರಿ ಅಂತ ಹೇಳಿದ್ರು. ನಾನು ಮೊದಲನೇದಾಗಿ ಮೊದಲನೇದಾಗಿ ಸಂಸಾರದಲ್ಲಿ ಸಾನಿದಾಪ ಅಂತಕ್ಕಂಥ ಒಂದು ನಾಟಕವನ್ನು ಆಯ್ಕೆ ಮಾಡಿದ್ದೆ ನಿನ್ನೆ ರಾತ್ರಿ. ಆದ್ರೆ ಬೆಳಿಗ್ಗೆ ಅವರು ಅದರ ಥೀಮ್ ಅನ್ನು ಹೇಳಿದ್ರು ನಮಗೆ. ಅವಾಗ ಮತ್ತೆ ಬದಲಾವಣೆ ಮಾಡಿದ್ರು ಅದನ್ನ. ಇವತ್ತು ಶಿವಶರಣ ಹರಳಯ್ಯ ನಾಟಕವನ್ನು ಆಯ್ಕೆ ಮಾಡ್ಲಿಕ್ಕೆ ನಾವು ಕಾರಣ ಆದ್ವಿ. ಇದಕ್ಕಿಂತ ವಿಶೇಷವಾಗಿರ್ತಕ್ಕಂಥದ್ದು ಏನಂತಂದ್ರೆ, ನಮ್ಮ ಸರ್ಕಾರಿ ನೌಕರರ ಸಂಘದಲ್ಲಿ ಜನವರಿ ಇಪ್ಪತ್ತಾರಕ್ಕೆ ಗಜಲ್, ಜಾನಪದ ಮತ್ತು ಭಾವಗೀತೆಗಳ ಸಂಗಮವನ್ನು ಮಾಡುವಂತ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಜನವರಿ ಇಪ್ಪತ್ತಾರಕ್ಕೆ ನಾವು ಹಮ್ಮಿಕೊಂಡಿದ್ವಿ. ಆದ್ರೆ ಅದಕ್ಕೂ ಮುಖ್ಯವಾಗಿ ವಾಸು ತಂಡ ನಾವು ಹರಪನಹಳ್ಳಿಯಲ್ಲಿ ಆಡ್ಬೇಕು ಅನ್ನುವಂಥದ್ದನ್ನು ತಿಳಿಸಿದಾಗ, ಯಾವುದೇ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ನೌಕರರಿಗೆ ಅದು ಮಾನಸಿಕವಾಗಿರ್ತಕ್ಕಂಥ ಒಂದು ಸಂತೋಷವನ್ನ, ಖುಷಿಯನ್ನ ಕೊಡ್ತಕ್ಕಂತಹ ಸಂಗತಿ ಇತ್ತು ಅಂದ್ರೆ ಅದು ನಾವು ಯಾವುದೇ ಕಾರಣಕ್ಕೂ ಒಪ್ಕೊಂತೀವಿ ಅನ್ನುವಂಥ ಮಾತನ್ನು ವಾಸು ಹೇಳಿ ಬೆಳಗ್ಗೆನೆ ಕರೆಸಿ ಅವ್ರಿಗೆಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ವಿ ಅನ್ನುವಂಥದ್ದು ನಮ್ಮ ಸರ್ಕಾರಿ ನೌಕರರ ಪರವಾಗಿರ್ತಕ್ಕಂಥ ವಿಚಾರ. ಆ ಹಿನ್ನೆಲೆಯಲ್ಲಿ ನಮ್ಮ ಮತ್ತೊಮ್ಮೆ ತಮ್ಮಲ್ಲಿ ಜನವರಿ ಇಪ್ಪತ್ತಾರಕ್ಕೆ ನಾವು ಮತ್ತೆ ಭೇಟಿ ಮಾಡ್ತೀವಿ. ವಿಶೇಷ ಕಲಾ ತಂಡ ಗಜಲ್, ಜಾನಪದ ಗೀತೆಗಳು ಮತ್ತು ಭಾವಗೀತೆಗಳೊಂದಿಗೆ ಸಂಜೆ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಹೋಳಿಗೆ ಊಟದೊಂದಿಗೆ ಸರ್ಕಾರಿ ನೌಕರರು ಮತ್ತು ಸವಿದು ಸಂಗಮದೊಂದಿಗೆ ಸಂಗೀತದೊಂದಿಗೆ ಮನೆಗೆ ಹೋಗ್ಬೇಕಂತಕ್ಕಂಥ ಕಾರ್ಯಕ್ರಮವನ್ನು ಸಹ ನಾವು ಮಾಡ್ತಾ ಇದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಹರಪನಹಳ್ಳಿ ತಾಲೂಕಿನಲ್ಲಿ ಪ್ರಥಮ ಹೆಜ್ಜೆ ನಮ್ಮ ಸರ್ಕಾರಿ ನೌಕರರ ಪರವಾಗಿ ವೃತ್ತಿ ರಂಗಭೂಮಿಯನ್ನು ಪರಿಚಯ ಮಾಡೋದ್ರ ಮೂಲಕ ಅವರಿಗೆ ಸಂತೋಷವನ್ನ, ಈಗಾಗಲೇ ಹಳ್ಳಿಗಳಲ್ಲಿ ನಾಟಕಗಳು ನೋಡ್ತಾ ಇದ್ವಿ ನಾವು. ಹಳ್ಳಿಗಳಲ್ಲಿ ನಾಟಕಗಳು ವರ್ಷಕ್ಕೊಂದ್ಸರಿ ಜಾತ್ರೆ ಮತ್ತು ವಿಶೇಷ ಸಂದರ್ಭದಲ್ಲಿ ನಾಟಕ ಆಡ್ತಾರೆ. ಆ ವರ್ಷವಿಡೀ ಅವರು ತಾಲೀಮನ್ನು ಮಾಡಿಕೊಂಡು ವರ್ಷದಲ್ಲಿ ಒಂದು ಸಾರಿ ಹಬ್ಬ ಹರಿದಿನಗಳಲ್ಲಿ ನಾಟಕ ಆಡ್ತಾರೆ ಮತ್ತು ಊರಿನ ಗ್ರಾಮದ ಜನತೆಗೆ ಖುಷಿ ಕೊಡ್ತಕ್ಕಂತಹ ಸಂಗತಿಗಳಾಗಿದ್ದಾವೆ. ಅದೇ ರೀತಿ ನಮ್ಮ ಸರ್ಕಾರಿ ನೌಕರರಿಗೆ ಇಂಥ ಕಾರ್ಯಕ್ರಮಗಳ ಮೂಲಕ ಮತ್ತಷ್ಟು ಮನೋರಂಜನೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರಿ ನೌಕರ ಸಂಘ ಯಾವತ್ತೂ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಮಗೆ ಸಹಕಾರ ನೀಡ್ತಕ್ಕಂಥ ಎಲ್ಲ ನಮ್ಮ ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳನ್ನು ಅಭಿನಂದಿಸ್ತಾ, ವಿಶೇಷವಾಗಿ ನಮ್ಮ ಪತ್ರಿಕಾ ವರದಿಗಾರರು ಇವತ್ತು ನಮ್ಮ ಸರ್ಕಾರಿ ನೌಕರ.